ಎಲ್ಲರಿಗೂ ನಮಸ್ಕಾರ. ನನ್ನ ಅಡಿಕೆ ತೋಟದಲ್ಲಿ 4 ಎಕರೆ ಅಡಿಕೆ ತೋಟ ಇದೆ ನಂದು. 4 ಎಕರೆ ಅಡಿಕೆ ತೋಟಕ್ಕೆ ನಾನೀಗ 3-4 ವರ್ಷದಿಂದನೂ Tata Geogreen high quality Tata ಜಿಯೋಗ್ರೀನನ್ನು ನಾನು ಬಳಸ್ತಾ ಇದ್ದೇನೆ. ಇದು ಯಾವುದೇ ತರಹದ ಸೈಡ್ ಎಫೆಕ್ಟ್ಸ್ ಇರೋಲ್ಲ. ಬೇರಿನ ಬೆಳವಣಿಗೆ ಮತ್ತು ಗಿಡದ ಬೆಳವಣಿಗೆಯೂ ಕೂಡ ಇದು ಅತಿ ಹೆಚ್ಚಾಗಿ ಒಂದು ಮಣ್ಣಿನ ಫಲವತ್ತತೆಯನ್ನೇ ಹೆಚ್ಚು ಇದು ಮಾಡಿಕೊಟ್ಟಿರುತ್ತೆ. ಇದು ಕಪ್ಪಾಗಿರೋದ್ರಿಂದ ಇದು ಯಾವುದೇ ತರಹದ ವಾಸನೆ ಇರೋದಿಲ್ಲ. ಇದರಲ್ಲಿ 70 ದಿನ ಕೊಳೆತ ಸಾವಯವ ಗೊಬ್ಬರವಾಗಿದ್ದು, ಕೊಳೆತ ಗೊಬ್ಬರವಾಗಿರೋದ್ರಿಂದ ಇದರಲ್ಲಿ ಅತಿ ಹೆಚ್ಚು ಬೇರು ಬೆಳವಣಿಗೆ ಮತ್ತು ಗಿಡವನ್ನು ಯಾವುದೇ ತರಹದ ಒಂದು ರೋಗ ನಿರೋಧಕವಾಗಿರುತ್ತದೆ. ಆದ್ದರಿಂದ ಇದು ನಾನು ಎಕರೆಗೆ 20 ಚೀಲ ಹಾಕಿ ಬೆಳೆದಿದ್ದೇನೆ. ನೀವು ಕೂಡ ಬೆಳವಣಿಗೆ ಆಗಿ ಇದು tata ಕಂಪನಿಯ geogreen ಈ ಥರ ಗೊಬ್ಬರ ಹಾಕಿ ಎಲ್ಲರೂ ಸಹಿತ ಈ ಗೊಬ್ಬರವನ್ನು ಹಾಕಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.